ಕಾರ್ಯಕ್ರಮ ನಾವು ಪ್ರಾರಂಭ ಆದಮೇಲೆ ಪ್ರತಿದಿನ ನಮ್ಮ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಜನ ಓಡಾಡ್ತಾ ಇದ್ರು, ಎಂಬತ್ತರಿಂದ ಎಂಬತ್ತೈದು ಆವ್ರೇಜು. ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಒಂದು ಕೋಟಿಗಿಂತಲೂ ಹೆಚ್ಚು ಜನ ಓಡಾಡ್ತಾರೆ, ಒಂದು ಕೋಟಿ ಐದು ಲಕ್ಷ, ಆರು ಲಕ್ಷ ಈ ರೀತಿ. ಅಂದರೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಅದರಲ್ಲಿ ಒಟ್ಟು ಇದುವರೆಗೂ ಕೂಡ ನಾನ್ನೂರ ಇಪ್ಪತ್ತಾರು ಕೋಟಿ ಜನ ಮಹಿಳೆಯರೇ ಓಡಾಡಿದ್ದಾರೆ. ಎಷ್ಟು? ನಾನ್ನೂರ ಇಪ್ಪತ್ತಾರು ಕೋಟಿ ಜನ ಮಹಿಳೆಯರು ಒಂದು ಮುಕ್ಕಾಲು ವರ್ಷದಲ್ಲಿ ಓಡಾಡಿದ್ದಾರೆ. ಮತ್ತು ನಾವು ಪ್ರಾರಂಭ ಮಾಡಿದಾಗ ನಮಗೆ ಸಾಕಷ್ಟು ಅನಾನುಕೂಲಗಳಿತ್ತು. ನಾನಾ ಕಾರಣಗಳಿಂದ ಹಿಂದೆ ನಾಲ್ಕು ವರ್ಷದಲ್ಲಿ ಬಸ್ಸುಗಳೇ ತೊಗೊಂಡಿರಲಿಲ್ಲ. ವಾಯುವ್ಯ ಕರ್ನಾಟಕ ಸಾರದಲ್ಲಾಗಲಿ, ಕಲ್ಯಾಣ ಕರ್ನಾಟಕ ಆಗಲಿ, ಅಥವಾ ಕೆ ಎಸ್ ಆರ್ ಟಿ ಸಿನಲ್ಲಾಗಲಿ ಹೊಸ ಬಸ್ಸು ಈ ಮೂರು ಸಂಸ್ಥೆನಲ್ಲಿ ತೊಗೊಂಡಿರಲಿಲ್ಲ. ನಾಲ್ಕು ವರ್ಷ ಸತತವಾಗಿ ಬಿ ಎಮ್ ಟಿ ಸಿ ಮಾತ್ರ ಒಂದು ನಾನ್ನೂರ ಐವತ್ತು ಬಸ್ಸು ತೊಗೊಂಡಿದ್ರು. ಮತ್ತು ಬಸ್ ಇಲ್ಲದೆ ಕಡಿಮೆ ಇತ್ತು. ಮತ್ತು ಇರ್ತಕ್ಕಂಥ ಬಸ್ಸುಗಳಲ್ಲೇ ಶೆಡ್ಯೂಲ್ಸ್ ಎಲ್ಲ ಜಾಸ್ತಿ ಮಾಡಿ ಇವತ್ತು ಹೆಚ್ಚುವರಿಯಾಗಿ ಜನರನ್ನು ಓಡಿಸುವಂಥ ಕೆಲಸ ನಮ್ಮ ನಾಲ್ಕು ಜನ ಎಂ ಡಿಗಳು, ನಮ್ಮ ಅಧ್ಯಕ್ಷರುಗಳು ಎಲ್ಲ ಕೂಡ ಪ್ರಯತ್ನ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಬಸ್ಸಸ್ಸು ಓಡಿಸ್ಬೇಕಾದ್ರೆ ರಿಕ್ರೂಟ್ಮೆಂಟ್ ಆಗಬೇಕು. ಎರಡು ಸಾವಿರದ ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದು ಕೊನೆ, ಆಮೇಲೆ ಮಾಡಿರಲಿಲ್ಲ.
ಕ್ರಮ ನಾವು ಪ್ರಾರಂಭ ಆದಮೇಲೆ ಪ್ರತಿದಿನ ನಮ್ಮ ರಾಜ್ಯದಲ್ಲಿ ಎಂಬತ್ತು ಲಕ್ಷ ಜನ ಓಡಾಡ್ತಾ ಇದ್ರು, ಎಂಬತ್ತರಿಂದ ಎಂಬತ್ತೈದು ಆವರೇಜು.
ಹದಿನಾಲ್ಕು ಸಾವಿರ ಜನ ರಿಟೈರ್ಡ್ ಆಗಿದ್ದರು.
ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಒಂದು ಕೋಟಿಗಿಂತಲೂ ಹೆಚ್ಚು ಜನ ಓಡಾಡ್ತಾರೆ, ಒಂದು ಕೋಟಿ ಐದು ಲಕ್ಷ, ಆರು ಲಕ್ಷ ಈ ರೀತಿ.
ಈಗ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಈ ಸಂಸ್ಥೆಗೂ ಕೂಡ ಎರಡು ಸಾವಿರ ಜನಕ್ಕೆ ಅನುಮತಿ ಸರ್ಕಾರ ಕೊಟ್ಟಿದೆ.
ಅಂದರೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ.
ಒಂದು ಸಾವಿರ ಆಗೋಯ್ತು, ಮೇಗ್ ಬರ್ತಾರೆ, ಇನ್ನೊಂದು ಸಾವಿರ ರಿಕ್ರೂಟ್ಮೆಂಟು ಸರ್ಕಾರ ಆದೇಶ ಕೊಟ್ಟಿದೆ. ಇದಾದ ತಕ್ಷಣ ಅದನ್ನು ಕೂಡ ಮಾಡ್ತಾರೆ.
ಅದರಲ್ಲಿ ಒಟ್ಟು ಇದುವರೆಗೂ ಕೂಡ ನಾನ್ನೂರ ಇಪ್ಪತ್ತಾರು ಕೋಟಿ ಜನ ಮಹಿಳೆಯರೇ ಓಡಾಡಿದ್ದಾರೆ.
ಒಟ್ಟು ಎರಡು ಸಾವಿರ ಜನ ಈ ಸಂಸ್ಥೆಗೆ, ಒಟ್ಟು ಒಂಬತ್ತು ಸಾವಿರ ಜನ ನಾಲ್ಕು
ಎಷ್ಟು? ನಾನ್ನೂರ ಇಪ್ಪತ್ತಾರು ಕೋಟಿ ಜನ.